ಸುಹೇಲ್ ಖಾನ್ ಮಾನವ ಹಕ್ಕು ಡಿಫೆನ್ಸ್ ಆರ್ಗನೈಜೇಷನ್ ಗ್ರೇಟರ್ ಬೆಂಗಳೂರು ಅಧ್ಯಕ್ಷರು ಹಾಗೂ ಕಾಂಗ್ರೆಸ್ ಮುಖಂಡರು ಕಾವೇರಿ ನಗರ್ ವಾರ್ಡ್ ನಂಬರ್ ನೂರ ಏಳು ಧರ್ಮಗಿರಿ ವಾರ್ಡ್ನ ಮುಂದಿನ ಆಕಾಂಕ್ಷಿ ಬನಶಂಕರಿ ಇವರ ಹುಟ್ಟುಹಬ್ಬವನ್ನು ಅದ್ದೂರಿಯಾಗಿ ಆಚರಿಸಿದರು ಹಾಗೂ ಉಚಿತ ಆರೋಗ್ಯ ತಪಾಸಣೆ ಕಾರ್ಯಕ್ರಮವನ್ನು ಏರ್ಪಡಿಸಲಾಯಿತು. ಕಣ್ಣಿನ ತಪಾಸಣೆ, ಬಿಪಿ, ಶುಗರ್ ಹಾಗೂ ಇಸಿಜಿ ಮತ್ತು ಬಡವರಿಗೆ ಸ್ವೆಟರ್ ಅನ್ನು ವಿತರಿಸಿ ಅವರ ಹುಟ್ಟುಹಬ್ಬವನ್ನು ಆಚರಿಸಿದರು. ಮಾಜಿ ಬಿ.ಬಿ.ಎಂ.ಪಿ ಸದಸ್ಯರಾದ ಎಸ್ ಅನ್ಸರ್ ಪಾಷ, ನಯಾಸ್ ಪಾಷ ಹಾಗೂ ಇದ್ರೀಸ್ ಪಾಷ ಅವರು ಭಾಗವಹಿಸಿ ಆಶೀರ್ವಾದಿಸಿದರು.
ಬನಶಂಕರಿ ವಾರ್ಡ್ ಅಂದ್ರೆ ನಮ್ಮ ಮನ್ಸ ನಮ್ಗೆ ಕಾವೇರಿ ನಗರಕ್ಕೆ ಒಂದು ಹೆಮ್ಮೆ ಅವನು. ಯಾಕಂದ್ರೆ ನಮ್ಮ ಕಾವೇರಿ ನಗರದಿಂದ ಹೋಗಿ ಅವ್ನು ಗೆದ್ದು ಇಷ್ಟು ಹೆಸರು ಮಾಡಿದ್ದಾನಂದ್ರೆ ಅದು ಒಂಥರ ಹೆಮ್ಮೆನೆ, ಒಂಥರ ಸಿಂಹ ಇದ್ದಂಗೆ ಅವನು ಕಾರ್ಪೊರೇಷನ್ ಅಲ್ಲಿ. ಅದೇ ರೀತಿ ಒಂದು ಸಿಂಹ ಹೋಗಿದೆ, ಇನ್ನೊಂದು ಚಿರತೆನ ನಾನು ಕಾರ್ಪೊರೇಷನ್ ಕಳಿಸ್ಬೇಕಂತ ನನ್ನ ಆಸೆ. ನೀವೆಲ್ಲ ಆಶೀರ್ವಾದ ಮಾಡಿ. ಜೈ ಹಿಂದ್, ಜೈ ಕರ್ನಾಟಕ.
ನಗುತ್ತಾ ನಗುತ್ತಾ ಬಾಳು ನೀನು ನೂರು ವರ್ಷ, ಎಂದು ಹೀಗೆ ಇರಲಿ ಇರಲಿ ಹರುಷ ಹರುಷ. ಬಾಳಿನ ದೀಪ ನಿನ್ನ ನಗು, ದೇವರ ರೂಪ ನೀನೇ ಮಗು. ನಗುತ್ತಾ ನಗುತ್ತಾ ಬಾಳು ನೀನು ನೂರು ವರ್ಷ, ಎಂದು ಹೀಗೆ ಇರಲಿ ಇರಲಿ ಹರುಷ ಹರುಷ. ಉಲ್ಲಾಸದ ಶುಭ ದಿನಕ್ಕೆ ಸಂತೋಷವೇ ಉಡುಗೊರೆಯೋ.
ಹೂವು ನಕ್ಕಾಗ ತಾನೇ ಅಂದ ಇರುವುದು, ತುಂಬಿ ಬರುವುದು. ಚಂದ್ರ ನಕ್ಕಾಗ ತಾನೇ ಬೆಳಕು ಬರುವುದು, ಕಡಲು ಕುಣಿವುದು. ಸೂರ್ಯನಾಡೋ ಜಾರ ಆಟ ಬಾನು ನಗಲೆಂದೇ, ಬೀಸಗಾಳಿ ತೂಗೋ ಪೈರು ಭೂಮಿ ನಗಲೆಂದೇ, ದೇವರು ತಂದ ಸೃಷ್ಟಿಯ ಅಂದ ಎಲ್ಲರೂ ನಗಲೆಂದೇ. ನಗುತ್ತಾ ನಗುತ್ತಾ ಬಾಳು ನೀನು ನೂರು ವರ್ಷ, ಎಂದು ಹೀಗೆ ಇರಲಿ ಇರಲಿ ಹರುಷ ಹರುಷ. ಆಕಾಶದಾಚೆಯಲ್ಲೋ ದೇವರಿಲ್ಲವೋ, ಹುಡುಕಬೇಡವೋ ಆ ಮಾಯಗಾರ ತಾನು ಗಿರಿಯಲಿಲ್ಲವೋ ಗುಡಿಯಲಿಲ್ಲವೋ. ಪ್ರೀತಿಯಲ್ಲಿ ಸ್ನೇಹದಲ್ಲಿ ಇರುವನು ಒಂದಾಗಿ, ತಂಪಿನಲ್ಲೂ ಕಂಪಿನಲ್ಲೂ ಬರುವನು ಹಿತವಾಗಿ, ಸಂತಸದಲ್ಲಿ ಸಂಭ್ರಮದಲ್ಲಿ ಮಕ್ಕಳ ನಗುವಾಗಿ. ನಗುತ್ತಾ ನಗುತ್ತಾ ಬಾಳು ನೀನು ನೂರು ವರ್ಷ, ಎಂದು ಹೀಗೆ ಇರಲಿ ಇರಲಿ ಹರುಷ ಹರುಷ. ಬಾಳಿನ ದೀಪ ನಿನ್ನ ನಗು, ದೇವರ ರೂಪ ನೀನೇ ಮಗು. ನಗುತ್ತಾ ನಗುತ್ತಾ ಬಾಳು ನೀನು ನೂರು ವರ್ಷ, ಎಂದು ಹೀಗೆ ಇರಲಿ ಇರಲಿ ಹರುಷ ಹರುಷ. ಉಲ್ಲಾಸದ ಶುಭ ದಿನಕ್ಕೆ ಸಂತೋಷವೇ ಉಡುಗೊರೆಯೋ, ಉಲ್ಲಾಸದ ಶುಭ ದಿನಕ್ಕೆ ಸಂತೋಷವೇ ಉಡುಗೊರೆಯೋ.
ನಗರ ಎಷ್ಟು ಜನ ಇದ್ದಾರೆ, ಚಿಕ್ಕವರು ದೊಡ್ಡವರು, ಚಿಕ್ಕಪ್ಪ ಮಕ್ಕಳು ಎಲ್ಲರಿಗೆ, ನನ್ನ ತಂಗಿಗಳ ಅಕ್ಕಗಳ ಅವ್ರಿಗೆಲ್ಲ, ಕಾವೇರಿ ಎಷ್ಟು ಜನ ಇದ್ದಾರೆ ಅವ್ರಿಗೆಲ್ಲ ಒಂದು ಕೋಟಿ ನಮಸ್ಕಾರ. ಇವತ್ತು ಸೊಹೇಲ್ ಅವ್ರದ್ದು ಹುಟ್ಟಿದ ಹಬ್ಬ ಶುಭಾಶಯಗಳು. ಅವರು ದೇವರು ಆರೋಗ್ಯ, ಶಾಂತಿ, ತಾಳ್ಮೆ, ವಿಶ್ವಾಸ, ಶಕ್ತಿ ಎಲ್ಲ ಕೊಡಲಿ. ಎಲ್ಲ ಅವ್ರ ಮೇಲೆ ಜ್ಞಾನ ಇಟ್ಕೊಂಡು ಎಲ್ಲ ಧರ್ಮಕ್ಕೆ ಒಳ್ಳೆ ಕೆಲಸ ಮಾಡಲಿ ಹೇಳಿ ನಮ್ದೆಲ್ಲ ನಮ್ದು ನಮ್ಮ ಅಣ್ಣಂದು ನಯಾದವ್ರದ್ದು ಅವ್ರ ಮೇಲೆ ಆಶೀರ್ವಾದ ಇರಲಿ, ದೇವರು ಒಳ್ಳೇದು ಮಾಡಲಿ. ಅದ್ರ ಜೊತೆ ಸ್ಟೇಜ್ ಮೇಲೆ ಬಹಳ ಜನ ನಮ್ಮ ಸೀನಿಯರ್ ಲೀಡರ್ಗಳು, ಜೂನಿಯರು, ಅಣ್ಣ ತಮ್ಮ, ಚಿಕ್ಕಪ್ಪ ದೊಡ್ಡಪ್ಪ ಮಕ್ಕಳು ಎಲ್ಲರೂ ಬಂದಿದ್ದಾರೆ. ಅವ್ರಿಗೆ ಎಲ್ಲರಿಗೆ ನನ್ನ ಕಡೆಯಿಂದ ನಮಸ್ಕಾರ.
ವರಹಮತುಲ್ಲಾಹಿ ನಮ್ಮ ಸುಹೇಲ್ ಖಾನ್ ಅವರ ಇವತ್ತು ನಮ್ಮ ಹಬ್ಬದ ಶುಭಾಶಯಗಳು.
ಎಲ್ಲರಿಗೂ ವಂದನೆಗಳು.
ಇಲ್ಲಿ ವೇದಿಕೆ ಮೇಲೆ ತುಂಬಾ ಜನ ಇದ್ದಾರೆ. ಆ ಅನ್ಸರ್ ಅವರು ಎಲ್ಲರದ್ದು ಹೆಸರು ತಗೊಂಡ್ಬಿಟ್ಟಿದ್ದಾರೆ, ನಾನೇನು ಹೇಳೋ ಅವಶ್ಯಕತೆ ಇಲ್ಲ. ಇವ್ರಿಗೆ ನೀವೆಲ್ಲ ಸೇರಿ ನೋಡಿ, ಬಡವ ಬಡವರ ಆಶೀರ್ವಾದ ಬೇಗ ಮನುಷ್ಯನಿಗೆ ತಗುಲುತ್ತೆ, ಬಡವರ ಪಾಪನೂ ಬೇಗ ತಗುಲುತ್ತೆ. ಇವನು ನಿಮ್ಮೆಲ್ಲರ ಆಶೀರ್ವಾದ ಪಡೆದು ಬಂದಿದ್ದಾನೆ. ನೀವೆಲ್ಲ ಇವನಿಗೆ ಆಶೀರ್ವಾದ ಮಾಡಿ. ನಾನು ಅನ್ಸರ್ ಹೇಗೆ ಕೌನ್ಸಿಲರ್ ಆಗಿದ್ದಾನೋ ಇದೇ ರೀತಿ ಇವನು ಕೌನ್ಸಿಲರ್ ಮಾಡ್ಬೇಕು ಅಂತ ನನ್ನ ಮನಸ್ಸಲ್ಲಿದೆ, ನನ್ನ ಮನಸ್ಸಲ್ಲಿದೆ. ದೇವರ ಇಚ್ಛೆ ಅದು, ದೇವರ ಇಚ್ಛೆ ಅದು. ಮುಂದಕ್ಕೆ ನೋಡೋಣ. ನೀವೆಲ್ಲ ಜೊತೆಯಲ್ಲಿದ್ರೆ ನಮ್ಮ ಇವರ ಯಾವ ರೀತಿ ಶಾಂತಿ ಸುಖವಾಗಿ ನಾವು ಐವತ್ತು ವರ್ಷದಿಂದ ಇಲ್ಲಿ ಬಾಳ್ತಾ ಇದೀವೋ, ನಾವು ಸಾಯೋವರೆಗೂ ಇದೇ ಶಾಂತಿಯಿಂದ ನೆಮ್ಮದಿಯಿಂದ ಇಲ್ಲಿ ಬಾಳು, ಎಲ್ಲರೂ ಶಾಂತಿಯಿಂದ ಇರ್ಬೇಕು ಅಂತ ನನ್ನ ಆಸೆ, ನನ್ನ ಆಸೆ. ನೀವೆಲ್ಲ ಅದಕ್ಕೂ ಎಲ್ಲ ಸಾಥ್ ಕೊಡ್ಬೇಕು. ಸೋರಿಗೆ ನೀವೆಲ್ಲ ಆಶೀರ್ವಾದ ಮಾಡ್ರಿ. ನೆಕ್ಸ್ಟ್ ಇನ್ಶಾಲ್ಲ ಇವನ್ಗೆ ಕೌನ್ಸಿಲರ್ ಮಾಡ್ಬೇಕಂತ ನನ್ನ ಮನಸ್ಸಲ್ಲಿ ಬಂದಿದೆ. ಆ ರೀತಿ ನಡ್ಕೋಬೇಕು. ನಿಮ್ಮ ಮನಸ್ಸನ್ನು ಗೆಲ್ಲಬೇಕು, ನಿಮ್ಮ ಭಾವನೆಗಳನ್ನ ಇವನು ತಿಳ್ಕೋಬೇಕು. ನಿಮ್ಮ ಮನಸ್ಸು ಗೆಲ್ಬೇಕು, ನಿಮ್ಮ ಭಾವನೆಗಳನ್ನು ತಿಳ್ಕೋಬೇಕು. ಎಲ್ಲ ಹೋಗಿ ಒಂದು ಸ್ಟೇಜ್ ಬರ್ತಾರೆ. ಇವಾಗ ನೋಡಿ, ನಮ್ಮ ಮನಸ್ಸಲ್ಲಿ ಬನಶಂಕರಿ ವಾರ್ಡ್ ಅಂದ್ರೆ ನಮ್ಮ ಮನ್ಸಲ್ಲಿ ನಮ್ಗೆ ಕಾವೇರಿ ನಗರಕ್ಕೆ ಒಂದು ಹೆಮ್ಮೆ ಅವನು. ಯಾಕಂದ್ರೆ ನಮ್ಮ ಕಾವೇರಿ ನಗರದಿಂದ ಹೋಗಿ ಅವ್ನು ಗೆದ್ದು ಇಷ್ಟು ಹೆಸರು ಮಾಡಿದಾನಂದ್ರೆ ಅದು ಒಂಥರ ಹೆಮ್ಮೆನೆ, ಒಂಥರ ಸಿಂಹ ಇದ್ದಂಗೆ ಅವನು ಕಾರ್ಪೊರೇಷನ್ ಅಲ್ಲಿ. ಅದೇ ರೀತಿ ಒಂದು ಸಿಂಹ ಹೋಗಿದೆ, ಇನ್ನೊಂದು ಚಿರತೆನ ನಾನು ಕಾರ್ಪೊರೇಷನ್ ಕಳಿಸ್ಬೇಕಂತ ನನ್ನ ಆಸೆ. ನೀವೆಲ್ಲ ಆಶೀರ್ವಾದ ಮಾಡಿ. ಜೈ ಹಿಂದ್, ಜೈ ಕರ್ನಾಟಕ.
ಸರ್, ಮೊದಲನೇದಾಗಿ ಹೊಸ ವರ್ಷದ ಆರ್ಥಿಕ ಶುಭಾಶಯಗಳು. ಹಾಗೂ ನನ್ನ ಈ ಹುಟ್ಟುಹಬ್ಬ ಒಂದು ರೀಸನ್ ಸರ್ ಇದು. ನಾನು ಜನರ ಮಧ್ಯ ಬರಕ್ಕೆ, ನಾನು ಜನರ ಮಧ್ಯ ಏನೋ ಒಂದು ಸೇವೆ ಮಾಡಕ್ಕೆ ಇದು ಒಂದು ಒಳ್ಳೆ ಒಂದು ಸಂದರ್ಭ, ಒಂದು ಅವಕಾಶ ಅಂತ ನಾನು ಬರ್ಡೇ ಸೆಲೆಬ್ರೇಷನ್ ಮಾಡ್ತೀನಿ. ಅದೇ ನಾವು ಹುಟ್ಟಿದ್ದು ಸಿಂಪಲ್ ಆಗಿರ್ಬೇಕು, ಅನ್ನೋ ಎಕ್ಸಿಟ್ ಮಾತ್ರ ಚರಿತ್ರೆ ಆಗಿರ್ಬೇಕು ಅನ್ನೋದು ನನ್ನ ಒಂದು ಆಲೋಚನೆ. ಅದರಿಂದ ನಾನು ಈ ಒಂದು ಸೇವೆ ಮಾಡ್ತೀನಿ. ಈ ನಮ್ಮ ಇದು ನನ್ನ ಏರಿಯಾ ಇದು. ನಾನು ಇಲ್ಲೇ ಹುಟ್ಟಿ ಇಲ್ಲೇ ಬೆಳೆದಿ, ನಾನು ಇಲ್ಲಿ ಆಟ ಆಡಿ ಬೆಳೆದಿರೋದು. ಇದೇ ತರ ನಾನು ಎಲ್ಲ ಆಚೆ ಕಡೆ ಮಾಡ್ತಾ ಇದ್ದೆ ಒಂದು ಕಾರ್ಯಕ್ರಮಗಳು. ಆಮೇಲೆ ನನ್ನ ಹಿರಿಯರಾದಂತ, ನನ್ನ ಗುರುಗಳಾದಂತ ನಾನು ಅನ್ಸರಣ, ಆಮೇಲೆ ನಯಾಜಣ್ಣ ಅವರು, ನೀನು ಪರ್ಟಿಕ್ಯುಲರ್ ಆಗಿ ಬೇರೆ ಬೇರೆ ಕಡೆ ಮಾಡ್ತೀಯಾ, ನೀನ್ ಆಟ ಆಡಿದ್ದು ಬೆಳ್ದಿದ್ದು ನಿಮ್ ಏರಿಯಾ, ನಿಮ್ ಏರಿಯಾದಲ್ಲಿ ಏನು ಮಾಡ್ತಾ ಇಲ್ಲ, ನಿಮ್ ಏರಿಯಾದಲ್ಲಿ ಮಾಡು ಒಳ್ಳೆ ಒಳ್ಳೆ ಕಾರ್ಯಕ್ರಮನ, ಏರಿಯಾದಲ್ಲಿ ಒಂದು ಲೀಡರ್ ಆಗೋ ಬೆಳ್ಳಿ ಅಂತ ನನ್ನ ಆಶೀರ್ವಾದ.
ನಾನು ಈ ಸಂದರ್ಭದಲ್ಲಿ ಒಂದ್ ಮಾತು ಹೇಳಕ್ ಇಷ್ಟಪಡ್ತೀನಿ. ಇಲ್ಲಿ ಇರೋದು ಇದು ನಮ್ಮ ಏರಿಯಾ ಅಲ್ಲ, ನಮ್ಮ ಮನೆ ಇದು. ನಮ್ಮ ಮನೆಗೆ ಏನೇ ಸಮಸ್ಯೆ ಬಂದ್ರು ನಿಮ್ಮ ಮಗ ನಾನು ಇದೀನಿ ಅಂತ ನಾನು ಇಲ್ಲಿ ತೋರ್ಸ್ಕೊಳಕ್ ಬಂದಿದ್ದೀನಿ. ನಿಮ್ಮ ಒಂದು ಖುಷಿಯಲ್ಲೋ ನಿಮ್ಮ ದುಃಖದಲ್ಲೋ ನಾನು ಒಬ್ಬ ನಿಮ್ಮ ಮನೆಯವನು. ಏನೇ ಇದ್ರು ನನಗ್ ತಿಳಿಸಿ. ನಿಮ್ಮ ಏನೋ ಮೆಡಿಸಿನ್ಸ್ ಬೇಕಾ ನನ್ನ ಹತ್ರ ನನ್ನ ನನ್ಗೆ ತಿಳಿಸಿ, ನನ್ಗೆ ಈಸ್ಕೊಡ್ತೀನಿ. ನಿಮ್ಮ ಒಂದು ಮಗ ತರ ನನ್ನ ಟ್ರೀಟ್ ಮಾಡಿ, ನಿಮ್ಮ ಅಣ್ಣನ್ ತರ ತಮ್ಮನ್ ತರ ಟ್ರೀಟ್ ಮಾಡಿ. ನಿಮ್ಮ ಎಲ್ಲಾರ ಸಹಕಾರನು ನನ್ನ ಮೇಲೆ ಇರ್ಬೇಕು. ನಿಮ್ಮ ಆಶೀರ್ವಾದದೊಂದಿಗೆ ನಾನು ಬೆಳಿಬೇಕು ಅಂತ ಒಂದು ಭಾವಿಸ್ತಾ ಇದ್ದೀನಿ. ಇದೇ ತರ ನಮ್ಮ ನಾಜನ ಮಾತು ಹೇಳಿದ್ರು, ಮುಂದಿನ ದಿನಗಳಲ್ಲಿ ಕಾರ್ಪೊರೇಟರ್ ಮಾಡ್ತೀನಿ ಅಂತ. ನಾನು ಒಂದು ಒಳ್ಳೆ ವ್ಯಕ್ತಿ ಆದ್ರೆ ಸಾಕು, ಒಳ್ಳೆ ಒಂದು ಲೀಡರ್ ಆದ್ರೆ ಸಾಕು. ಅವ್ರು ಹೇಳಿರೋದು ದೊಡ್ಡ ಗುಣ ಅದು. ನಾವು ನಾನು ಮಾಡಿಲ್ಲ ಅಂತ ಒಂದು ಪ್ರೀತಿ ವಿಶ್ವಾಸ ತೋರಿಸ್ತಾರೆ ನನ್ನ ಮೇಲೆ. ಇದೇ ತರ ಇದೇ ಪ್ರೀತಿ ವಿಶ್ವಾಸ ನಾನು ಆ, ನಿಮ್ಮೆಲ್ಲರ ಹತ್ರನು ಭಾವಿಸ್ತಾ ಇದ್ದೀನಿ. ದಯವಿಟ್ಟು ನಾನು ಆಶೀರ್ವಾದ ಮಾಡಿ ಅಂತ ನಾನು ಕೇಳ್ತಾ ಇದ್ದೀನಿ. ಶೆಟ್ರ್ ಕೊಡ್ತಾ ಇದೀನಿ ನೋಡಿ. ಚಳಿ ಚಳಿ ಹೆಂಗಂದ್ರೆ ಎಲ್ಲಾರ್ಗು ಗೊತ್ತು, ಚಳಿ ಬಗ್ಗೆ ಯಾರಿಗೂ ಹೇಳೋ ಅವಶ್ಯಕತೆ ಇಲ್ಲ. ಸಿ- ಹೋದ್ ಸಲ ನಾನು ಸೀರೆ ಕೊಟ್ಟಿದ್ದೆ, ಈ ಸಲ ಶೆಟ್ರ್ ಏನ್ ಬೇಕು ಶೆಟ್ರ್ ಕೊಡ್ತಾ ಇದೀನ. ಭಯಂಕರ ಒಂದು ಚಳಿ ಐತೆ, ವಾತಾವರಣ ಚಳಿ ಐತೆ. ವಯಸ್ಸಾಗಿರೋರು ನಮ್ಮ ಏರಿಯಾದಲ್ಲಿ ತುಂಬಾ ಜನ ಇದ್ದಾರೆ. ಅದಕ್ಕೋಸ್ಕರ ನಾನು ಒಂದು ಏನೋ ಒಂದು ನಮ್ಮ ತಾಯಿ ನೆನಪುಗೋಸ್ಕರ ಇದು ಒಂದು ಸೇವೆ ಮಾಡಿದ್ರೆ ನಮ್ಮ ತಾಯಿಗೆ ಒಂದು ಒಳ್ಳೇದಾಗತ್ತೆ. ಈ ಒಂದು ನಮ್ಮ ತಾಯಿಗೋಸ್ಕರ ಮಾಡ್ತಾ ಇದ್ದೀನಿ, ನಮ್ಮ ತಾಯಿಗೆ ಒಳ್ಳೇದಾಗ್ಲಿ ಅಂತ. ನಮ್ ತಾಯಿ, ನನ್ ತಾಯಿ ಇಲ್ಲ, ನಮ್ಮೆಲ್ಲಾರ ಒಂದೊಂದ್ ಮಗದಲ್ಲೂ ನನ್ನ ತಾಯಿ ನಾನ್ ನೋಡಕ್ಕೆ ಒಂದು ಇಷ್ಟಪಡಕ್ಕೆ ಗೋಸ್ಕರ ನಾನು ಇದನ್ನ ಕಾರ್ಯಕ್ರಮಗಳು ಮಾಡ್ತಾ ಇರ್ತೀನಿ ಸರ್. ಇದೆಲ್ಲ ಏನೈತೆ ಈ ಪ್ರಾಫಿಟ್ ಎಲ್ಲ ನಮ್ಮ ತಾಯಿಗೆ ಸೇರ್ಲಿ.
ಸರ್, ಒಂದು ರೀ- ಒಂದು ಒಳ್ಳೆ ಮನುಷ್ಯನಿಗೆ ಏನಿರುತ್ತೆ ಗೊತ್ತಾ, ಒಂದು ರೀಸನ್ ಬೇಕು ಒಳ್ಳೆ ಕೆಲಸ ಮಾಡಕ್ಕೆ. ಬರ್ಡೇ ಇರ್ಲಿ, ಫಂಕ್ಷನ್ ಇರ್ಲಿ, ಅದಿರ್ಲಿ ಇದಿರ್ಲಿ, ಮನ್ಸು ಒಳ್ಳೇದಿತ್ತು ಅಂದ್ರೆ ಯಾಕೆ ಕರೀತು ಅನ್ನೋ ಏನು ಬಡವ್ರಿಗೆ ಒಳ್ಳೇದಾಗ್ಬೇಕು. ಆ ಮನ್ಸು ನಮ್ಮ ಸುಹೇಲ್ ಬ್ರದರ್ ಅವರ ಮನ್ಸಲ್ಲಿದೆ, ಅದು ನಮ್ಗೆ ಚೆನ್ನಾಗ್ ಗೊತ್ತಿದೆ. ಅದಕ್ಕೆ ನಾನು ಏನ್ ಹೇಳ್ತೀನಿ, ಅವ್ರ ಹುಟ್ಟುಹಬ್ಬ ದಿವಸದಲ್ಲಿ ಅವ್ರಿಗೆ ಒಳ್ಳೆ ಸಹಕಾರ ಆಗ್ಲಿ, ಒಳ್ಳೆ ಕೌನ್ಸಿಲರ್ ಆಗ್ಬೇಕು, ಅವ್ರ ಲಕ್ಷಣ ಇದೆ, ದೇವರು ಒಳ್ಳೇದ್ ಮಾಡ್ಬೇಕು ಅಂತ ನಾನು ಹೇಳ್ತೀನಿ. ಮತ್ತೆ ನಮ್ ದೊಡ್ಡವರು ನೋಡಿ, ಯಾವತ್ತೂ ಅಷ್ಟೇ ದೊಡ್ಡವರು ಹೇಳ್ ಹೇಳ್ಬಿಟ್ರು, ಯಾರಿಗ ಸೆಲೆಕ್ಟ್ ಮಾಡ್ಬಿಟ್ರು ಅನ್ಕೊಳ್ರಿ, ಅವ್ರದ್ದು ಒಳ್ಳೆ ಟೈಮ್ ಸ್ಟಾರ್ಟ್ ಅಂತ. ಯಾಕಂದ್ರೆ ಒಬ್ಬ ಲೀಡರ್ಗೆ ಪರಿಚಯ ಆಗೋದೇ ದೊಡ್ಡವರು ಕಣ್ಣಲ್ಲಿ, ದೂರದಿಂದ ನೋಡ್ತಾರೆ ಏನ್ ಮಾಡ್ತಾವನೆ ಏನಿಲ್ಲ ಅಂತ. ಆ ಒಳ್ಳೆ ಗುಣಗಳು ದೊಡ್ಡವ್ರ ಕಣ್ ಕಾಣಿದೆ, ದೊಡ್ಡವರು ಅವ್ರಿಗೆ ಸಹಕಾರ ಕೊಟ್ಟಿದ್ದಾರೆ. ಅದೇ ಸಹಕಾರ ದೊಡ್ಡವ್ರದ್ದು ಇರುತ್ತೆ, ನಮ್ದು ಇರುತ್ತೆ, ಆ ಪ್ರೀತಿ ವಿಶ್ವಾಸ ಸಾಯೋರ್ಗು ಇರುತ್ತೆ. ನಮ್ಮ ಸಹೋದರ ಸುಹೇಲರು ಏನಾದ್ರೂ ಒಳ್ಳೆ ಕೆಲಸ ಮಾಡ್ಲಿ, ಆ ಬೆನ್ನಿಂದ ನಾನು ಅವ್ರ ಪಕ್ಕದಲ್ಲಿ ನಿಂತ್ಕೊಂಡು ಅವ್ರಿಗೆ ಸಹಕಾರ ಕೊಡೋಕೆ ನಾನು ಸಿದ್ಧ ಇದ್ದೀನಿ ಸರ್.
ಈಗ ಈ ಕಾವೇರಿ ನಗರದಲ್ಲಿ ಸುಮಾರು ನಾವು ನಲವತ್ತು ವರ್ಷದಿಂದ ಈ ದೇವಸ್ಥಾನ ಪೂಜೆ ಮಾಡ್ತೀವಿ. ನಾವು ನಲವತ್ತು ವರ್ಷದಿಂದ ಈ ಮಕ್ಕಳು ನೋಡ್ತಾ ಇದ್ದೀವಿ ನಾವು, ನಮ್ಮ ನಮ್ಮ ಇದರಲ್ಲಿ ಬೆಳೆದ ಇವೆಲ್ಲ. ಹಾಗಾಗಿ ಆವತ್ತಿಂದ ಇವತ್ತಿನವರೆಗೂ ಅಷ್ಟೇನೆ ಅವ್ರ ಒಳ್ಳೆತನ, ಅವರ ಒಳ್ಳೆ ಗೌರವಸ್ಥ ಹುಡುಗರು. ಯಾವುದೇ ರೀತಿ ಇಲ್ಲಿ ಅವರಿಂದ ಯಾವುದೇ ರೀತಿ ಯಾವುದೇ ಒಂದು ಇದಿಲ್ಲ. ಹಾಗಾಗಿ ಆತರ ನಡ್ಕೊಂಡ್ ಬಂದಿರೋದ್ರಿಂದ ಅವ್ರಿಗೆ ನೋಡಿ ಇವಾಗ ಏನ್ ಮಾಡ್ತಾ ಇದ್ದಾರೆ ಅಂದ್ರೆ, ಎಲ್ಲರೂ ಮಾಡ್ಕೋತಾರೆ, ಅವ್ರ ಮನೇಲಿ ಮಾಡ್ಕೋತಾರೆ, ಇಲ್ಲ ಎಲ್ಲೋ ಒಂದ್ ಕಡೆ ಹೋಗಿ ಹುಟ್ಟುಹಬ್ಬವನ್ನ ಮಾಡ್ಕೋತಾರೆ. ಒಂದ್ ಕೇಕ್ ಕಡ್ದು ಅಲ್ಲಿ ಏನೋ ಒಂದ್ ಇದ್ ಮಾಡ್ಬಿಟ್ಟು ಬಿಟ್ಬಿಡ್ತಾರೆ. ಇವ್ರು ಹಂಗ್ ಮಾಡಿಲ್ಲ ನೋಡಿ. ಬಡವರಿಗೆ ಅಲ್ಲಿ ಬಡವರಿಗೆ ನೋಡಿ, ಹೆಣ್ಮಕ್ಳಿಗೆ ಒಂದಿಷ್ಟು ಆ, ಚಳಿಗಾಲದಲ್ಲಿ ಅವ್ರಿಗೆ ಒಂದಿಷ್ಟು ಆ, ಏನೋ ಒಂದು ಸ್ವೆಟ್ರು ಅಂತ ಹೇಳಿ ಅವ್ರು ಮಾಡಿದ್ದಾರೆ. ಮಾಡಿರೋದು ಇದು ಒಂದ್ ಪುಣ್ಯ. ಅದೊಂದ್ ಕಡೆ. ಇನ್ನೊಂದ್ ಕಡೆ ಏನಪ್ಪಾ ಅಂದ್ರೆ, ಒಂದ್ ನಾಲ್ಕ್ ಜನನ ಕರೆಸಿ, ನಾಲ್ಕ್ ಜನ ಇಲ್ಲಿ ಆ ಏನು ಬಡವ್ರ ಬಗ್ಗರನ್ನ ಕರೆಸಿ ಅವ್ರ ಮುಂದೆ ಅವರು ಒಂದು ಈ ಹುಟ್ಟುಹಬ್ಬವನ್ನ ಆಚರಣೆ ಮಾಡ್ಕೊತಾ ಇರೋದ್ರಿಂದ ಆ ತಾಯಿ ಗಂಗಮ್ಮ ಮತ್ತೆ ಆ ಅಲ್ಲ ಇವರು ನಮ್ಗೆ ಏನ್ ಮಾಡ್ಬೇಕು ಅಂದ್ರೆ, ಅಲ್ಲ ಬೇರೆ ಯಾರು ಅಲ್ಲ, ಆ ಅಮ್ಮ ಬೇರೆ ಯಾರು ಅಲ್ಲ, ನಮ್ಗೆ ಜಾತಿ ಕುಲ ಇಲ್ಲದೆ ಇರ್ತಕ್ಕಂತ ಈ ಗಂಗಮ್ಮ ದೇವಸ್ಥಾನವನ್ನ ಎಲ್ಲರೂ ಸೇರ್ಕೊಂಡು ಈ ಗಂಗಮ್ಮ ದೇವಸ್ಥಾನವನ್ನ ಅಭಿವೃದ್ಧಿ ಮಾಡಿದ್ದಾರೆ. ಅದಕ್ಕೋಸ್ಕರ ಆ ತಾಯಿ ಆಶೀರ್ವಾದ ಎಲ್ಲರಿಗೂ ಇರ್ಲಿ, ಮತ್ತೆ ಎಲ್ಲರಿಗೂ ಒಳ್ಳೇದಾಗ್ಲಿ. ಆ ನಮ್ಮ ಇವತ್ತಿನ ಒಂದು ವಿಶೇಷ ಆ ಹುಡುಗನಿಗೆ ನಮ್ಗೆ ಒಳ್ಳೇದಾಗ್ಲಿ ಅಂತ ನಾವು ಆಯುಷ್ಯ ಆರೋಗ್ಯವನ್ನ ಕೊಡ್ಲಿ, ಅಭಿವೃದ್ಧಿಯನ್ನ ಕೊಡ್ಲಿ ಅಂತ ಹೇಳಿ ಅವ್ರಿಗೆ ಆಶೀರ್ವಾದ ಮಾಡ್ತಾ ಇದ್ವಿ. ಗಂಗಮ್ಮ ತಾಯಿ ಆಶೀರ್ವಾದ ಸದಾ ಇರ್ಲಿ ಅಂತ ಹೇಳಿ ಕೇಳ್ಕೊತೀವಿ.
ನಾವು ನಮ್ಮಂಥ ಬ್ಲೈಂಡ್ ಅಚೀವ್ ಮಾಡೋದು ತುಂಬಾ ಕಷ್ಟ ಇದೆ. ಅದರಲ್ಲೂ ಅಚೀವ್ ಮಾಡ್ತೀವಿ ಅಂದ್ರೆ ನಾವು ವಿಕ್ರಮ್ ಸರ್, ರೋಷನ್ ಸರ್ ಅವರಿಂದಾನೇ ನಾವು ಅಚೀವ್ ಮಾಡ್ತೀವಿ. ಅದೇ ಥರ ನಿಮ್ಗೆ ಸಪೋರ್ಟು ಬೇಕು ಅಂತ ಕೇಳ್ಕೊತೀನಿ. ನೀವೆಲ್ಲ ಅನ್ಕೋತೀರಾ ಇವರೆಲ್ಲ ಬ್ಲೈಂಡು, ಇವ್ರು ಹೆಂಗ್ ಮಾಡ್ತಾರ ಹಂಗಂತ. ಪ್ಲೀಸ್ ಆ ಥರ ಯಾವತ್ತೂ ಅನ್ನೋಕೆ ಹೋಗ್ಬೇಡಿ ಯಾರಿಗೂ. ಅವ್ರಿಗೆ ಸಪೋರ್ಟ್ ಮಾಡಿ, ನಿಮ್ ಕೈಲಿ ಆಗುತ್ತೆ ಅಂತ ಹೇಳಿ ಅದನ್ನೇ ಕೇಳ್ಕೊತೀನಿ ಅಷ್ಟೇ. ನನ್ನ ಹೆಸರು ಸೌಮ್ಯ. ನಾನು ಸ್ಪೋರ್ಟ್ಸ್ ಮಾಡ್ತಾ ಓದ್ತಾ ಇದ್ದೀನಿ, ಫಸ್ಟ್ ಪಿ ಯು ಓದ್ತಾ ಇದ್ದೀನಿ. ಇವಾಗ ಏಷ್ಯನ್ ಮೆಡಲ್ ಮೆಡಲ್ ಆಗಿದೆ ನನಗೆ. ನಮ್ಮೂರು ಚಾಮರಾಜನಗರ. ಇಲ್ಲಿ ಇಂಡಿಯನ್ ಅಥ್ಲೆಟಿಕ್ ಅಕಾಡೆಮಿ ಇದ್ದೀನಿ. ರೋಷನ್ ಸರ್ ಹಾಗೂ ವಿಕ್ರಮ್ ಸರ್ ಆಗಿ ಹೇಳ್ಕೊತಿರೋದು.